ಲಜ್ಜೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ. ನನ್ನ ಗಂಡ, ನೀನೇ ನನ್ನ ಗಂಡ, ನೀನೇ ನನ್ನ ಗಂಡ. ಮಂಡೇಯ ಗದರಿ ಬೇಲೇರು ಮೈಯುತ ಗಂಡಗೆ ಬಡಿಯುವಳು. ನೀನೇ ನನ್ನ ಗಂಡ, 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 ನೀನೇ ನನ್ನ ಗಂಡ.
ಏನಾಯ್ತು ನಿನಗೆ?
ಸಾಕಬೇಕಾ?
ಸಾಕಬೇಕು, ಸಾಕಬೇಕು. ಅವಳು ಹೊಡೆತಾ ಇದ್ದಾಳೆ, ನೀ ತಿಂತಾ ಇದ್ದೀಯ ಪುಣ್ಯಾತ್ಮ.
ಮಹಾರಾಜ್ರೆ,
ಏನೋ ಮರ್ಯಾದೆ ಮಾನವ ತೆಗಿತೀಯಲ್ಲ ನೀನು. ಮಾನ ಮರ್ಯಾದೆ ಉಂಟ ನಿನಗೆ?
ಅಲ್ಲ ಅದಂದ್ರೆ ಇವಳು ಬೇರೆ ಯಾರಲ್ಲ, ಇವಳು ನನ್ನ ಹೆಂಡತಿ.
ಹಾ ಹಾ, ಮತ್ತೆ ಯಾರು? ಅವಳು ಹೆಂಡತಿಯ?
ಹಾ ಹಾ,
ಅವಳು ಯಾನ ಯಾಕೆ ನಿನಗೆ ಹೊಡೆದು? ನೀನು ನೀನು ಯಾರು?
ನಾನು ನನ್ನ ಪರಿಚಯ ನಿಮಗೆ.
ಹಾ, ಇಲ್ಲ ಇಲ್ಲ.
ಆವಾಗ ಆವಾಗ ನಾವು ಅರಮನೆ ಬರ್ತಾ ಇದ್ದೆ, ತೊಂಡೆ ತೊಂಡೆ ಕಶೀನ.
ಹಾ, ಯಾರ ನೀನು? ಓಹೋ, ನೀನೇ ತರಕಾರಿ ಮಾರಾಟ ಮಾಡುವವನು.
ಹಾ ನಾ ಹೌದು ಹೌದು ಹೌದು.
ಓ, ಕೃಷಿಕ ನೀನು. ಏನು ಏನು ಯಾಕೆ ಹೊಡೆದು ಯಾಕೆ? ಅಲ್ಲ, ನಿಮ್ಮೊಳಗೆ ಏನಾಗಿದೆ ಅಂತ?
ಮಹಾರಾಜ ಅಂತ ಹೇಳು, ಇವಳು
ಹಾ ಹಾ,
ಮೊದಲು ಹುಚ್ಚಿ ಅಲ್ಲ,
ಮೊದಲು ಹುಚ್ಚಿ ಆದ,
ನೀನು ಹುಚ್ಚಿ, ನಾನಲ್ಲ, ನೀನು ಹುಚ್ಚಿ,
ಆಮೇಲೆ ಹುಚ್ಚಿ ಆದದ್ದ?
ಮದುವೆ ಆದ್ಮೇಲೆ ಹುಚ್ಚಿಡ್ದದ್ದೆ.
ನೀನು ಹುಚ್ಚಿ.
ಹಾ, ಯಾಕೆ, ಏನಾಯ್ತು?
ಅದು ಎಂತ ನನಗೂ ಗೊತ್ತಾಗಲಿಲ್ಲ.
ಹಾ
ಇದ್ದಕ್ಕಿದ್ದಾಗೆ ಒಂದಿನ ಹೀಗೆ ಹುಚ್ಚಾಗೆ ಅಭಿನಯ ಮಾಡಲಿ ಶುರು ಮಾಡ್ತೀವಿ.
ಹಾ,
ನಾನು ತಲೆ ಬಿಸಿ ಆಯ್ತು ಹೊಡಿದೆ.
ಏನ್ ಮಾಡಿದೆ?
ಏನಾದರೂ ಪರಿಹಾರ ಮಾಡ್ಬೇಕಂತ ಹೇಳಿ ವೈದ್ಯರಿದ್ದಲ್ಲಿ ಹೋದೆ ಕಣೆ.
ಹಾ, ಹೋಗ್ಬೇಕಿತ್ತು. ಏನ್ ಹೇಳಿದ್ರು ವೈದ್ಯರು?
ಹಾ, ವೈದ್ಯರಿಗೆ ತೋರಿಸಿದೆ.
ಹಾ, ವೈದ್ಯರು ಏನು ಹೇಳಿದ್ರು?
ವೈದ್ಯರಿದ್ದಲ್ಲಿ ಹೋದ್ರೆ ಒಂದೆರಡು ಗುಳಿಗೆ ಕೊಟ್ರು.
ಹಾ ಹಾ, ಮಾತ್ರೆ ಕೊಟ್ಟರು.
ಇದು ತಗೊಂಡು ಕೊಡು
ಆ ಮಾತ್ರೆ ಎಂತ ಮಾಡಿದೆ?
ಕೊಡ ಎಲ್ಲ ಹುಷಾರಾಗ್ತದೆ, ಏನು ತೊಂದರೆ ಇಲ್ಲ ಅಂದ್ರೆ.
ಹಾ, ಗುಣಮುಖ ಆಗ್ತಾ ಅಂತಿದ್ರು.
ಆ ಎರಡು ಮಾತ್ರೆ ತಗೊಂಡೈತ ತಗೊಂಡ ಹುಚ್ಚು ಮತ್ತೆ ಹೆಚ್ಚಾಯ್ತು.
ಹೌದಾ ಪುಣ್ಯಾತ್ಮ, ಹುಚ್ಚೆ ಆದಂತ ಹೆಂಡತಿಯನ್ನೆಲ್ಲ ಕಟ್ಟಿಕೊಂಡು.
ಹಾ ಹಾ, ಅಲ್ಲ ಹುಚ್ಚು ಹೆಚ್ಚಾಯ್ತಾ, ಮತ್ತೆ ಪುನಃ ಅಲ್ಲಿಗೆ ಹೋದೆ.
ಹಾ ಹಾ, ಏನ್ ಹೇಳಿದ್ರು?
ವೈದ್ಯರಲ್ಲಿ ತೋರಿಸ್ಬೇಕು, ಹುಚ್ಚು ಹೆಚ್ಚಾಯ್ತು, ಏನ್ ಮಾಡೋದಂತ ವೈದ್ಯರ ಮನೆ ಅಂಗಳಕ್ಕೆ ಹೋಗಿ ನಿಂತಿದೆ ಕಾಣೆ.
ಹಾ, ಹ್ಮ್,
ವೈದ್ಯರ ಹೆಂಡತಿಯೇ
ಏನು ಏನ?
ವೈದ್ಯರ ಹೆಂಡತಿಯೇ ಹುಚ್ಚಿಡ್ಕೊಂಡು ಕುಣಿತಾ ಇದ್ದ.
ಹಾ, ಹೌದಾ?
ಹಾಗಾದ್ರೆ ಇದು ವೈದ್ಯರಿದ್ದಲ್ಲಿ ಹೋದ್ರೆ ಗುಣ ಆತಿಲ್ಲ, ಎಲ್ಲಿಯಾದ್ರೂ ಭಟ್ರಿದ್ದಲ್ಲಿ ಹೋಗ್ಬೇಕಂತ ಒಂದು ಮನಸ್ಸಾಯ್ತು ಕಣೆ.
ಹಾ, ಹ್ಮ್, ಹಾ, ಭಟ್ರಿದಲ್ಲಿ ಹೋದ್ಯಾ?
ಭಟ್ರ ಇದ್ದಲ್ಲಿ ಹೋದೆ.
ಆ ಭಟ್ರು ಏನ್ ಹೇಳಿದ್ರು?
ಆ ಭಟ್ರು ಹೇಳಿದ್ರು, ಭಟ್ರೆಲ್ಲ ವಿಷಯ ಎಲ್ಲ ಹೇಳಿದೆ, ಇದ ಸೀನ ಮತ್ತೆಂತ ಅಲ್ಲ, ಇದ ಇದ ಹಟ್ಟಿ ಕೀಳ ಅಂದ್ರು.
ಹಾ, ಹ್ಮ್, ಹಾ, ಅಂದ್ರೆ ಹಾ
ಹಟ್ಟಿ ಕೀಳ ಅಂದ್ರು. ತಡೆಬಡೆ ಮಾಡ್ಲಿಲ್ಲ, ನಮ್ಮ ಮನೆಗೆ ಬಂದೆ, ಹಕ್ಕಿ ಎಲ್ಲ ಕಿತ್ತಾಕಿದೆ.
ಹಾ, ಕಿತ್ತಾಕದೆ
ಕಿತ್ತಾಕದೆ ಹುಚ್ಚುಳಿ ಮತ್ತೆ ಹೆಚ್ಚಾಯ್ತು.
ಮತ್ತೆ ಹೆಚ್ಚಾಯ್ತು.
ಹಾ, ಆ ಮತ್ತೆ ಪುನಃ ಭಟ್ರ ಮನೆ ಹೋದೆ ಕಣೆ.
ಹಾ. ಹಾ.
ಭಟ್ರ ನೀವು ಹೇಳ್ದಂಗೆ ಮಾಡಿದೆ ನಾನು, ಇದೆ ಅಂತ ಮಾರ್ರೆ ಹುಚ್ಚು ಮತ್ತೆ ಹೆಚ್ಚಾಯ್ತಂದೆ.
ಹಾ. ಹ್ಮ್.
ಆ ಅದು ಮತ್ತಂತ ಅಲ್ದ ಅದು ಮನೆ ಕೀಳು ಅಂದೆ.
ಹಾ, ಮನೆ ಕಿತ್ತಿಯ?
ಮನೆ ಬಂದು ತಡ ಮಾಡ ಮಾಡಲ, ಮಳೆಗಾಲ ಶುರು ಆತೈತ ಸುರು ಕಸಾಯ.
ಹಾ. ಹ್ಮ್.
ಅಷ್ಟೊತ್ತಿಗೆ ಕಾಣಿ ಮನೆ ಎಲ್ಲ ಕಿತ್ ಕಿತ್ ಹಾಕಿದೆ ಕಾಣಿ.
ಹಾ.
ಆದ್ರೆ ಇವನಿಗೆ ಹುಚ್ಚು ಕಡಿಮೆ ಇಲ್ಲ, ಮತ್ತು ಹೆಚ್ಚೆ ನಾನು ನಾನು
ಏ, ಯಾರ ಹುಚ್ಚಿ? ನೀನು ಹುಚ್ಚಿ, ನಾನಲ್ಲ, ನೀನು.
ಪುಣ್ಯಾತ್ಮ. ಹಾ, ಆಮೇಲೆ?
ಮತ್ತು ಹುಚ್ಚು ಹೆಚ್ಚಾಯ್ತು. ಮತ್ತು ಪುನಃ ಭಟ್ರ ಮನೆ ಹೋದೆ.
ಹಾ.
ಒಡಿಯ ನೋಡಿ ನೀವು ಹೇಳ್ದಂಗೆ ಮಾಡಿದೆ, ಹೊಟ್ಟಿ ಕಿತ್ತಾಕ್ದೆ, ಮನೆ ಕಿತ್ತಾಕ್ದೆ, ನಂಗೆ ಇರುವಕ್ಕೂ ಈಗ ಮನೆ ಇಲ್ಲ, ಈ ಹುಚ್ಚು ಕಡಿಮೆ ಆಗಲಿಲ್ಲ, ಎಂತ ಮಾಡೋದು ಕೇಳಿದೆ.
ಹ್ಮ್. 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 ಹಾ.
ಆವಾಗ ಅವ್ರು ಹೇಳಿದ್ರು, ಇದು ಮನೆ ಕೀಳು ಹಟ್ಟಿ ಕೀಳು ಅಂದ್ರೆ ನೀನು ಮನೆ ಕಿತ್ತಾಕ್ ಹೇಳೋದಲ್ಲ ಮಾರ್ಯ, ಅದೊಂದು ಕೀಳು ಜಾತಿ ಭೂತ ಅದ, ಅವ್ನು ಮೆಟ್ಕೊಂಡಿತ್ತಂತ.
ಹಾ. ಹಾ. ಹೌದಾ?
ಭಟ್ರು ಹೇಳೋದು ಹೆಚ್ಚು ಕಡಿಮೆ ಆಯ್ತು, ನಾನು ಮಾಡೋದು ಹೆಚ್ಚು ಕಡಿಮೆ ಆಯ್ತು.
ಒಂದು ಕೆಲಸ ಮಾಡು, ಇವು ಹುಚ್ಚಿ ಅಲ್ವಾ?
ಹಾ ಹಾ,
ಈ ಹುಚ್ಚಿ ಹೆಂಡತಿ ಎಲ್ಲ ಕಟ್ಕೊಂಡು ಸಂಸಾರ ನಡೆಯೋದು ಬಹಳ ಕಷ್ಟ. ಅವಳನ್ನು ಬಿಡ ನೀನು. ಹೆಂಡತಿ ಬಿಟ್ಟರೆ ಆಯ್ತು, ಏನ್ ತೊಂದ್ರೆ?
ಎಂತ ಬಾಯಲ್ಲಿ ಎಂತ ಮಾತಾಡಿಬಿಟ್ರಿ ನೀವು?
ಹಾ.
ಏ, ನನ್ನ ಬಿಡ, ನನ್ನ ಬಿಡ, ನನ್ನ ಬಿಡ,
ಎಂತ ಇಲ್ಲ, ಹೆಂಡತಿ ಬಿಡ್ಬೇಕಾ?
ಹ್ಮ್.
ಹೆಂಡತಿ ಕಷ್ಟ ಸುಖ ಏನನ್ನು ಗೊತ್ತಿಲ್ಲ.
ನನ್ನ ಬಿಡ,
ಹಾ.
ಹೆಂಡತಿ ಜೊತೆಲಿದ್ರು,
ನಾ ಹೋಗ್ತೀನಿ ಬಿಡ, ನನ್ನ ಬಿಡ.
ಹೆಂಡತಿ ಜೊತೆಲಿದ್ರೆ ಮಾತ್ರ ಗೊತ್ತಾಗುವುದು.
ಹಾ.
ಹೆಂಡತಿ ಬಿಟ್ಟವರಿಗೆಲ್ಲ ಎಂತ ಗೊತ್ತಾಗ್ತದೆ? ಹೋಗ.
ಅಗಲಿದ ಸತಿಯ ನೃಪತಿಗೆ ಆಗಲೇ ವಿರೋಧಿ ಮಗನು.
ಹೆಂಡತಿಯನ್ನ ಬಿಟ್ಟವನು ನಾನು. ಕೃಷಿಕನ ಬಾಯಲ್ಲೂ ಈ ಮಾತು ಬಂತು.
ಹ್ಮ್.
ಬ್ರಾಹ್ಮಣರು ಒಂದೇ ಆ ಮಾತನ್ನು ಹಾಡಿದ್ದಾರೆ.
ಹಾ.
ಮಧುಪರ್ಕಾದಿಗಳನ್ನ ಕೊಡುವಂತ ಆ ಸಂದರ್ಭದಲ್ಲಿ ಆ ಮುನಿಗಳು ಒಂದು ಮಾತನ್ನು ಹಾಡಿದ್ದಾರೆ, ಹೆಂಡತಿ ಜೊತೆಯಲ್ಲಿ ಇಲ್ಲ ಎನ್ನುವುದಾಗಿ.
ಹಾ. ಹಾ. ಹಾ.
ಯಜ್ಞ ಕಾರ್ಯವನ್ನ ಮಾಡಬೇಕು ಅಂತಿದ್ರೆ ಹೆಂಡತಿ ಇರಬೇಕು. ಸಮಾಜದಲ್ಲಿ ಹೆಂಡತಿ ಬಿಟ್ಟವರಿಗೆ ಗೌರವ ಇಲ್ಲ, ಮರ್ಯಾದೆ ಇಲ್ಲ. ಹಾಗಿದ್ರೆ ನನ್ನ ಹೆಂಡತಿ ನನಗೆ ಬೇಕೇ ಬೇಕು ಅಂತಿದ್ರೆ ಗುರುಗಳನ್ನು ಕೇಳ್ತೀನಿ.
ಆ.